ಬರುವ ಲೋಕಸಭಾ ಚುನಾವಣೆ 2024ಕ್ಕೆ ಎಂಥ ಸರ್ಕಾರ ಬೇಕನ್ನೋದು ಭಾಳ ವಿಚಾರ ಮಾಡಾಕತ್ತೀರಲ್ರಿ. 2024 ಯಾವ ಪಕ್ಷದ ಸರ್ಕಾರ ಬರಬೇಕು, ಯಾವ ಪಕ್ಷದ ಸರ್ಕಾರ ಏನು ಜನತೆಗೆ ಲಾಭ ಮಾಡ್ತೈತಿ, ದೇಶ ರಕ್ಷಣೆ ಹೆಂಗೆ ಮಾಡ್ತೈತಿ, ಪ್ರತಿ ರಾಜ್ಯವನ್ನು ಹೆಂಗೆ ಅಭಿವೃದ್ಧಿ ಮಾಡ್ತೈತಿ ಅನ್ನೋದು ಒಂದು ವಿಶೇಷ ಸ್ಟೋರಿ ತೊಗೊಂಬಂದೀನಿ. ಭಾಳ ಜನ ಹೇಳಾಕತ್ತಾರ ಈ ಸ್ಟೋರಿ ಮಾಡಕಾಕ ನೀ ಭಾಳ ಚಂದ ಹೇಳ್ತಿ ಅಂತೇಳಿ, ಅದಕ್ಕೆ ಈ ಸ್ಟೋರಿ ತೊಗೊಂಬಂದೀನಿ. ಈಗ ಯಾವ ಸರ್ಕಾರ ಬರಬೇಕು ಅದನ್ನು ನಿಮಗೂ ಕೇಳ್ತೀನಿ, ಇಂಥ ಸರ್ಕಾರ ಬರಬೇಕು ಅಂತ ನಾನು ಹೇಳ್ತೀನಿ. ಹಾಗಾದ್ರೆ ನೀವು ಕೇಳ್ತೀರಿ. ಕರ್ನಾಟಕ ರಾಜ್ಯದ ಮಹಾಜನತೆ, ಇವತ್ತು ಏನೇನು ನಡೆದೈತಿ, 60-70 ವರ್ಷಗಳಿಂದ ಸರ್ಕಾರಗಳು ನೋಡ್ಕೋತ ಹೋದ್ರಿ, ಯಾವ ಸರ್ಕಾರ ಹೆಂಗಿರಬೇಕು, ಎಂಥದಿರಬೇಕು, ಕರ್ನಾಟಕ ರಾಜ್ಯದಲ್ಲಿ ಹೆಂಗಿರಬೇಕು, ದೇಶದಲ್ಲಿ ಹೆಂಗಿರಬೇಕು 2024ರಲ್ಲಿ. ಅದರ ಸಲುವಾಗಿ ಕೆಲವರು ಹಿತಚಿಂತಕರು ಮತ್ತು ದೇಶದ ರಕ್ಷಣೆ ಮಾಡುವಂಥ ಕೆಲವು ಬುದ್ಧಿಜೀವಿಗಳು ಏನು ಹೇಳ್ತಾರಂದ್ರೆ, ಎರಡು ಭಾಗ್ಯಗಳನ್ನು ಮಾಡ್ರಿ ಭಾರತ ಸರ್ಕಾರದಿಂದ ಮಾತ್ರ ಅಂತ ಹೇಳ್ತಾರೆ. ಅವು ಯಾವುವು? ಒಂದು ವಿದ್ಯಾರ್ಹತೆ ಉಚಿತ ಕೊಡ್ರಿ, ಒಂದು ಆರೋಗ್ಯವನ್ನು ಉಚಿತ ಕೊಡ್ರಿ, ಎರಡನ್ನು ಸಂಪೂರ್ಣವಾಗಿ ಉಚಿತ ಕೊಡ್ರಿ. LKGದಿಂದ ಬಾಲವಾಡಿದಿಂದ ಹಿಡಿದು ಉನ್ನತ ಪದವಿ ಎಲ್ಲಿ ತನಕ ಕಲಿತಾನ ಹುಡುಗಿರಲಿ ಹುಡುಗಿರಲಿ, ಅದಕ್ಕೆ ಸಂಪೂರ್ಣ ಶಾಲಾ ಫೀಸನ್ನು ಸರ್ಕಾರ ಭರಿಸಬೇಕು, ನಂಬರ್ 1. ನಂಬರ್ 2, ಎಂತೆಂಥ ಕಾಯಿಲೆ ಆಗಲಿ, ಆ ಮಾರಕ ಕಾಯಿಲೆ ಆಗಲಿ, ಅದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಬಂದು ಶಸ್ತ್ರಚಿಕಿತ್ಸೆ ಮಾಡಲಾರದಂಥ ಪರಿಸ್ಥಿತಿ ಇರುವಾಗ ಸಹಿತ ಅದನ್ನು ಸರ್ಕಾರ ಭರಿಸಿ ಅದನ್ನು ಆಪ್ರೇಷನ್ ಉಚಿತ ಮಾಡ್ತೈತೆ ಅಂತೇಳಿ ಘೋಷಣೆ ಮಾಡಿರಿ, 2. ಮೂರನೇದ್ದು, ಶಾಂತಿ ನೆಮ್ಮದಿಯಾಗುವಂಥ ವಾತಾವರಣ ಕಲ್ಪಿಸಿಕೊಡ್ರಿ, ಸರ್ವ ಜಾತಿಯವರ ಸಮನ್ವತೆಯಿಂದ ಕೂಡಿ ಬಾರುವಂಥ ಸಂದೇಶಗಳನ್ನು ಸಾರ್ರಿ, ಹಳೆ ಇತಿಹಾಸದ ಪುಟಗಳನ್ನು ಪ್ರತಿ ಗ್ರಂಥಾಲಯದಲ್ಲಿ ಪ್ರಕಟಿಸಿರಿ, ಪಠ್ಯ ಪುಸ್ತಕಗಳಲ್ಲಿಯೂ ಸಹಿತ ಶಾಂತಿ ನೆಮ್ಮದಿ ಸುಖದಿಂದ ಇರುವಂಥ ಮೂರು ಸೂತ್ರಗಳನ್ನ ಅಳವಡಿಸಿದರೆ ಮಾತ್ರ ಅಂತ ಸರ್ಕಾರ ಬರಬೇಕಂಥೇಳಿ ಕೆಲವರು 90% ಮಂದಿ ಜನ ನಮಗೆ ಫೋನ್ ಮಾಡಿ ಹೇಳ್ತಾರೆ. ಒಂದು ಅಭಿಯಾನ ಪ್ರಾರಂಭ ಮಾಡಿದ್ದೀವಿ ನಾವು, ಯಾವ ಸರ್ಕಾರ 2024ಕ್ಕೆ ಬರಬೇಕು, ಎಂಥ ಸರ್ಕಾರ ಇರಬೇಕು, ಎಂಥವರ ಪ್ರಧಾನಮಂತ್ರಿ ಆಗಬೇಕು, ದೇಶದ ಹಿತಚಿಂತಕರಾಗಿ ಯಾವ ಅಭಿವೃದ್ಧಿ ಮಾಡಬೇಕು ಅಂತ ಕೇಳಿದಾಗ 90 ಜನ ಅಂತಾರ, ನಮಗೆ ಅವು ಇವು ಅಂತ ಪುಕಟ ಕೊಡುವ ಬಿಟ್ಟಿ ಭಾಗ್ಯಗಳು ಬೇಡ, ನಮ್ಮ ಮಕ್ಕಳಿಗೆ ಉಚಿತ ಶಿಕ್ಷಣ ಎಲ್ಲಿವರೆಗೆ ಕಲಿತಾರ ಅಲ್ಲಿವರೆಗೆ ಫ್ರೀ ಕೊಡಬೇಕು, ಮತ್ತು ಯಾರೋ ಆಗಲಿ ಕುಟುಂಬದಲ್ಲಿ ಯಾವುದೇ ಕಾಯಿಲೆಯಿಂದ ಬಳಲುತ್ತಿದ್ದರೂ ಸಹಿತ, ಜ್ವರದಿಂದ ಹಿಡಿದು ಉನ್ನತ ದೊಡ್ಡ ಶಸ್ತ್ರಚಿಕಿತ್ಸೆ ಸಲುವಾಗಿ ಹೋದರೂ ಸಹಿತ, ಯಾವುದೇ ದವಾಖಾನೆಗೆ ಹೋದರೂ ಫ್ರೀ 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 ಇಡಬೇಕು.
ಇದು ಭಾಳ ಭಾರ ಆಗೋದಿಲ್ಲ ರೀ ಸರ್ಕಾರಕ್ಕೆ. ಇದರಿಂದ ದೈನಂದಿನವಾಗಿ ಎಲ್ಲರ ಮನ್ಯಾಗ ಏನು ಕಾಯಿಲೆ ಶಸ್ತ್ರಚಿಕಿತ್ಸೆ ಆಪ್ರೇಷನ್ಗಳು ಇರಂಗಿಲ್ಲ ರೀ, ಎಲ್ಲೋ ಒಂದು ಇರ್ತಾವ. ಆ ಆಪ್ರೇಷನ್ ಖರ್ಚು ಮಾಡಲಾರ್ದಂಗೆ ನೋಡ್ಕೋತ ಹೋದ್ರೆ ಸರ್ಕಾರಕ್ಕೆ ಒಂದು ಭಾಳ ಒಳ್ಳೆಯ ಭವಿಷ್ಯನೂ ಐತಿ, ಅವರಿಗೆ ಆಪ್ರೇಷನು ಉಚಿತ ಚಿಕಿತ್ಸೆ ಆಕೈತಿ, ಬದುಕಿ ಬಾಳ್ತಾರ. ಇವತ್ತು ಆ ಜನ ಇವತ್ತು ಎಷ್ಟೋ ಆಪ್ರೇಷನ್ಗಳು ಮಾಡಲಾರ್ದಂಥ ದುಡ್ಡಿಲ್ದಂಥ ಪರಿಸ್ಥಿತಿ ತಂದು ಮನ್ಯಾಗ ತಂದು ಸತ್ತು ಹೋಗ್ಯಾವ ಪಾಪ. ಅನೇಕ ಉದಾಹರಣೆಗಳು ಅದಾವೆ. ಕರೋನಾದಾಗ ನೋಡಿರ್ಬೇಕು ನೀವು, ಎಷ್ಟೋ ಜನರಿಗೆ ಚಿಕಿತ್ಸೆ ಸೌಲಭ್ಯ ಸಿಗಲಿಲ್ಲ. 5-5 ಲಕ್ಷ 6-6 ಲಕ್ಷ ರೂಪಾಯಿ ಬಿಲ್ ಮಾಡಾಕತ್ರ ಡಾಕ್ಟ್ರುಗಳು. ಏನು ಮಾಡೋರು ಅವ್ರ, ನಮಗೆ ಆಗೋದಿಲ್ಲ ರೀ ಅಂತೇಳಿ ಮನ್ಯಾಗನ ಚಿಕಿತ್ಸೆ ತೊಗೊಂಡು ಸತ್ತು. ಅದು ನಿಮ್ಗೆ ಅನೇಕ ಉದಾಹರಣೆಗಳು ಗೊತ್ತದಾವ. ಸ್ಮಶಾನಗಳು ತುಂಬಿ ತುಳ್ಕಾಕತ್ತು, ಯಾರ್ಯಾರೋ ಹೆಣ ಯಾರ್ಯಾರೋ ಸುಟ್ಟರು ಅಂಥವು, ಅದು ಯಾವುದೋ ಹೆಣ ಯಾರೋ ತೊಗೊಂಡು ಹೋದ್ರು, ಅವು ಉದಾಹರಣೆಗಳಾಗ್ಯಾವ. ಈಗ ಜನ ಮತ್ತು ಯುವ ಸಮೂಹ ಏನು ಹೇಳ್ತೈತಿ, ಅಭಿಯಾನ ಪ್ರಾರಂಭ ಮಾಡಿದಾಗ ಇವತ್ತು ಯುವಕ ಯುವತಿಯರು ಒಂದೇ ಪ್ರಶ್ನೆ ಕೇಳ್ತಾರ, ಕಿತ್ತು ತಿನ್ನುತ್ತಿರುವ ಬಡತನ, ಆ ಬಡತನ ಬೇಗೆಯಿಂದ ನಾವು ಬಳಲುತ್ತಿರುವಾಗ ನಮಗೆ ಶಿಕ್ಷಣದ ಸೌಲಭ್ಯ ಇಲ್ಲ, ಹೈಟೆಕ್ ಕಾಲೇಜ್ಗಳಿಗೆ ಹೋಗ್ಬೇಕಾದ್ರೆ ಫೀಸ್ ತುಂಬು ತಾಕತ್ತಿಲ್ಲ, ನಮಗೆ ಸರಿಸಮಾನವಾಗಿ ನೋಡಬೇಕಾದ್ರೆ ನಮಗೆ ಎರಡು ಭಾಗ್ಯಗಳನ್ನ ಅನುಯೋಗ ಮಾಡಿಕೊಡ್ರಿ, ಎರಡು ಭಾಗ್ಯಗಳನ್ನ ಉಚಿತ ಮಾಡಿಕೊಟ್ರೆ ಅಂಥ ಸರ್ಕಾರ ಬರಬೇಕು, ಅಂಥವ್ರಿಗೆ ನಾವು ಯುವ ಸಮೂಹ ಓಟ್ ಹಾಕ್ತೀವಿ ಅಂತಾರೆ. ಹಾಗಾದ್ರೆ ಭಾರತ ದೇಶದ ಎಷ್ಟು ಪಕ್ಷಗಳದಾವು ಈಗ ಪಟ್ನ ಇದನ್ನು ಪ್ರಕಟಣೆ ಮಾಡಿರಿ. ಯಾರು ಮೊದಲು ಪ್ರಕಟಣೆ ಮಾಡ್ತಾರ ಆ ಸರ್ಕಾರ ಬರ್ತೈತೆ ನೋಡ್ರಿ. ಅದು BJP ಇರ್ಬೋದು, ಕಾಂಗ್ರೆಸ್ ಇರ್ಬೋದು, JDS ಇರ್ಬೋದು, ಯಾವುದೇ ತೃತೀಯ ರಂಗ ಇರ್ಬೋದು, ಆಯಾ ಆಯಾ ರಾಜ್ಯದ ಪ್ರಾದೇಶಿಕ ಪಕ್ಷಗಳಿರ್ಬೋದು. ಆದರೆ ಭಾರತ ದೇಶದ ಪಂತ ಪ್ರಧಾನಿಯ ಸ್ಥಾನದಲ್ಲಿ ಕೂಡ್ರು ಅಂತ ಖುತ್ತು ಒಂದ ವಾರದಾಗಿ ಘೋಷಣೆ ಮಾಡಿದ್ರೆ ನಿಮ್ಮ ಪ್ರಣಾಳಿಕೆ ಮುಖಾಂತರ ಹೆಂಗೆ ಗ್ಯಾರಂಟಿ ಕೊಟ್ಟಿದ್ರಲ್ಲ ಕಾಂಗ್ರೆಸ್ದವ್ರು, ರೈಟಿಂಗ್ದಾಗ ಬರದ ಬಸ್ ಫ್ರೀ, 2000 ಫ್ರೀ, ಅಕ್ಕಿ ಫ್ರೀ, ಕರೆಂಟ್ ಫ್ರೀ ಹೆಂಗೆ ಬರೆದು ಕೊಟ್ಟಿದ್ದರು. ಸರ್ಕಾರ ಬಂದ ಒಂದು 15 ದಿವಸನಾಗ ಒಂದೊಂದು ಗ್ಯಾರಂಟಿಗಳನ್ನ ಅವರು ಜಾರಿ ಮಾಡಾಕತ್ತರು. ಜನ ಭಾಳ ಪ್ರೀತಿಲೇ ಭಾಳ ಖುಷಿಲೇ ಇವತ್ತು ಹೆಣ್ಣು ಮಕ್ಕಳು ಅಲ್ಲಿ ಇಲ್ಲಿ ಅಡ್ಡಾಡಕತ್ತರು. ದೇವರ ದಿಂಡ್ರ ಪೂಜೆ ಪುನಸ್ಕಾರದೊಂದಿಗೆ ಬಸ್ಗಳು ಸಹಿತ ಹೊಂಟಾವ, ಭಾಳ ಖುಷಿಯಲ್ಲಿ ಅದಾರ ಹೆಣ್ಮಕ್ಳಲ್ರಿ. ಹಂಗೆ ಇನ್ನು ಎರಡು ಭಾಗ್ಯಗಳನ್ನು ಉಚಿತವಾಗಿ ಫ್ರೀ ಕೊಟ್ಟುಬಿಟ್ರೆ ಉಳಿದಿದ್ದು ಯಾವ ಭಾಗ್ಯನೂ ಅವಶ್ಯಕತೆ ಇಲ್ಲ. ಅದಕ್ಕೆ ದುಂದು ವೆಚ್ಚ ಮಾಡಿ ಲಕ್ಷಾಂತರ ಕೋಟಿ ರೂಪಾಯಿ ಹಾಳು ಮಾಡೋಕ್ಕಿಂತಲೂ ಇವು ಎರಡು ಭಾಗ್ಯ ಭಾರತ ಸರ್ಕಾರದಿಂದ ಪ್ರಕಟಗೊಂಡ್ರೆ ಮಾತ್ರ ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ದೇಶದ ಪ್ರತಿ ರಾಜ್ಯದ ಪ್ರಜೆ ಸಹಿತ ಸುಖ ಶಾಂತಿಯಿಂದ ಬದುಕತಾನ. ತಮ್ಮ ಮಕ್ಕಳ ಚಿಂತೆ ಏನಿರ್ತೈತಿ, ಕಾಯಿಲೆಯಿಂದ ಬಳಲಬಾರ್ದು, ಆ ಕಾಯಿಲೆಗೆ 4-5 ಲಕ್ಷ ರೂಪಾಯಿ ಶಸ್ತ್ರಚಿಕಿತ್ಸೆ ಸಲುವಾಗಿ ದುಡ್ಡು ಎಲ್ಲಿಂದ ತರಬೇಕು, ವಿದ್ಯಾಭ್ಯಾಸ ಕಲಿತಾನ, MBBS BA engineering ಕಲಿಬೇಕಾದ್ರೆ ಲಕ್ಷಾಂತರ ರೂಪಾಯಿ ಫೀಸ್ ತರಬೇಕು, ಆ ಫೀಸ್ ಕೊಡೋ ಶಕ್ತಿ ನಮ್ಮಲ್ಲಿ ಇಲ್ಲ. ಇವು ಎರಡು ಭಾಗ್ಯ ಕೊಟ್ಟರೆ ಭಾರತ ಸರ್ಕಾರದಾಗ 5 ವರ್ಷ ಸುರಕ್ಷಿತ ಬಹುಮತದ ಸರ್ಕಾರ ಬರ್ತೈತಿ. ಅಲ್ಲಿ ಜಾತಿ ವಿಜಾತಿ ಅನ್ನೋದ ಎಲ್ಲ ಜಾತಿಯವ್ರಿಗೂ ಇವು ಎರಡು ಭಾಗ್ಯಗಳ ಫ್ರೀ ಮಾಡ್ತೀರಿ.
ಈ ವಿಡಿಯೋ ನೋಡಿದ ತಕ್ಷಣ ಎಷ್ಟು ಜನರಿಗೆ ಈ ವಿಡಿಯೋ ಇಷ್ಟ ಆಕೈತಿ, ಇವು ಎರಡು ಭಾಗ್ಯಗಳಿಂದ ನೀವು ಎಷ್ಟೊಂದು ಖುಷಿ ಪಡ್ತೀರಿ, ತಕ್ಷಣ ನನಗೆ ನನ್ನ ಕಮೆಂಟ್ ಬಾಕ್ಸ್ನಾಗ ಅನಿಸಿಕೆ ಹಾಕ್ರಿ. ಇದನ್ನು ಅಭಿಯಾನ ಇನ್ನು ಮುಂದೆ ಪ್ರಾರಂಭ ಮಾಡೋಣ. ಇದನ್ನು ಎಲ್ಲರೂ ಕೂಡಿ ಮಾಡಿದ್ರೆ ಇವತ್ತು ಎಲ್ಲ ಭಾರತ ದೇಶದ ಎಲ್ಲ ಪಕ್ಷಗಳಿಗೂ ಇದೊಂದು ಈ ಎಚ್ಚರಿಕೆ ಮಾತು, ಎರಡು ಭಾಗ್ಯಗಳನ್ನು ಕೊಡ್ರಿ, ನಾವು ಸುಖವಾಗಿರ್ತೇವೆ, ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸ ಉಚಿತ ಕಲಿಸ್ತೀವಿ, ನಮಗೇನೋ ಆರೋಗ್ಯದ ತೊಂದರೆ ಆದ್ರೆ ಉಚಿತ ಶಸ್ತ್ರಚಿಕಿತ್ಸೆ ಮಾಡುವಂಥ ಖಾಸಗಿ ಹಾಸ್ಪಿಟಲ್ ಇರಲಿ, ಗೌರ್ಮೆಂಟ್ ಇರಲಿ, ಎಲ್ಲೋ ಹೋದರೂ ಸಹಿತ ಉಚಿತ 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 ಆಗಬೇಕಲ್ರಿ. ಇದು ಹೆಂಗೆ ಅನಿಸೈತ್ರಪ್ಪ ಎಲ್ಲರಿಗೂ? ಅದರ ಸಲುವಾಗಿ ಅಭಿಯಾನ ಪ್ರಾರಂಭ ಮಾಡಿದ್ದೀವಿ. ಎಷ್ಟು ಜನ ಈ ಅಭಿಯಾನದಾಗ ಕೈ ಜೋಡಿಸ್ತೀರಿ? ಬುದ್ಧಿವಂತರು, ಹಿತಚಿಂತಕರು, ಅನೇಕ ಚಾವಡಿ ಚಿಂತಕ ಚಾವಡಿಯಲ್ಲಿ ಚರ್ಚೆ ಮಾಡುವಂಥ ಜನ, ಗ್ರಾಮೀಣ ಭಾಗದ ಮಕ್ಕಳು ವಿದ್ಯಾಭ್ಯಾಸ ಕಲಿಯೋ ಸಲುವಾಗಿ ಭಾಳ ವಿಚಾರ ಮಾಡ್ತಿರ್ತಾರೆ. ಆದ್ರೆ ಅವರಿಗೆ ಯಾವುದೇ ರೀತಿಯ ದುಪ್ಪಟ್ಟು ಹಣ ತರಲಿಕ್ಕೆ ತಾಕತ್ತಿರುವುದಿಲ್ಲ. ತನ್ನ ಸಣ್ಣ ಹೊಲಗಳದ ಬಿತ್ತಾನೆ ಬೀಜನ ಮಾಡಿ ಆ ಬರುವಂಥ ಆದಾಯದಿಂದಲೇ ಸಹಿತ ಅವರು ಮಾಡ್ತಾರೆ. ಆ ರೈತಾಪಿ ಜನರಿಗೂ ಸಹಿತ ಅವ್ರು ಎಷ್ಟು ಸಾಲ ಮಾಡ್ಯಾರ ರೈತರು, ಆ ಸಾಲ ಮನ್ನಾ ಮಾಡಬೇಕು. ಮನಮೋಹನ್ ಸಿಂಗ್ ಮಾಡಿದ್ರು, ಅದನ್ನು ತಿಳ್ಕೊರಿ. ರೈತ ಸಾಲದ ಹೊರೆಯದಿಂದ ಹೊರಗೆ ಹಾಕಬೇಕು, ಅವನು ಸಾಲ ಮುಕ್ತದಿಂದ ಆಗಬೇಕು, ತನ್ನ ಮಕ್ಕಳಿಗೆ ಉನ್ನತ ಶಿಕ್ಷಣ ಕಲಿಸೋ ಸಲುವಾಗಿ ಅವ್ನಿಗೆ ಪ್ರೋತ್ಸಾಹ ಕೊಡಬೇಕು. ಆ ರೈತನ ಮಕ್ಕಳು ಇವತ್ತು ಉನ್ನತ ವ್ಯಾಸಂಗದಲ್ಲಿ ಬರಬೇಕು. ರೈತನ ಮಕ್ಕಳು ರೈತಾಗಿ ಉಳಿತಾರ. ನಾನು ರೈತ ಆಗ್ತೇನೆ ಅಂತೇಳಿ ಯಾರು ಹೇಳೋದಿಲ್ಲ. ಪ್ರತಿಯೊಬ್ಬರೂ ಸಹಿತ ನನ್ನ ಮಗ ಡಾಕ್ಟರ್ ಆಗ್ಬೇಕು, ಇಂಜಿನಿಯರ್ ಆಗ್ಬೇಕಂತೇಳಿ ಕನಸಿರ್ತೈತಿ. ಹಣಕಾಸಿನ ವ್ಯವಸ್ಥೆ ಅವರಲ್ಲಿ ಇರುವುದಿಲ್ಲ, ಪಾಪ ಕಲಿಯೋಕ್ಕಾಗೋದಿಲ್ಲ. ಅದರ ಸಲುವಾಗಿ ಆರೋಗ್ಯ ಚಿಕಿತ್ಸೆ ಬಂದಾಗೂ ಸಹಿತ ಹಾಸ್ಪಿಟಲ್ದಿಂದ ಡಿಸ್ಚಾರ್ಜ್ ಮಾಡ್ಕೊಂಡು ಬಂದು ಮನ್ಯಾಗನ ಏನು ತಿಂತಾನೆ ತಿನ್ವಾಲ್ಯಾಕ ದೇವರ ಕಾಪಾಡ್ತಾನಂಥೇಳಿ ದುಡ್ಡು ತುಂಬಕ್ಕಾಗೋದಿಲ್ಲ. ಅಷ್ಟು ದೊಡ್ಡ ಬಿಲ್ಲ ವಾಪಸ್ ತಂದು ಎಷ್ಟೋ ಹೆಣವಾಗಿ ಹೋಗಿದ್ದು ಉದಾಹರಣೆಗಳದಾವ ನಮ್ಮ ಭಾರತ ದೇಶದಾಗ. ಅಂಥ ಪರಿಸ್ಥಿತಿ ಬರಬಾರ್ದು ಅನ್ನೋದೇ ಇದು ವಿಶೇಷ ಸ್ಟೋರಿ. ಎಷ್ಟು ಮಂದಿ ಇದಕ್ಕೆ ಅಭಿಯಾನದಾಗ ಕೈ ಜೋಡಿಸ್ತೀರಿ ನೋಡೋಣಪ್ಪ. ಹಾಗಾದ್ರೆ ಎರಡು ಭಾಗ್ಯಗಳನ್ನು ಫ್ರೀ ಕೊಡೋ ಸಲುವಾಗಿ ಎಷ್ಟು ಜನ ಕೈ ಜೋಡಿಸ್ತೀರಿ ನೋಡೋಣ. ಹಾಗಾದ್ರೆ ನಂಬರ್ 1 ಚಾನಲ್ ಫಾಲೋ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಮತ್ತು ಕಡಕ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.